ಗೀತಾ ಆರ್ಟ್ಸ್ಗೆ ಸುಸ್ವಾಗತ. ಈ ದಿನ ನಾನು ಹೊಸ ಒಂದು ಕ್ರಿಯೇಟಿವ್ ಐಡಿಯಾದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಅದಂದರೆ ಉಲನ್ನಿಂದ ಫ್ಲವರ್ಗಳನ್ನು ಮಾಡೋದು ಹೇಗೆ ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇದು ನಾನು ಮಾಡಿರುವಂತಹ ಉಲ್ಲನ್ ಹೂಗಳು. ಏನು ಖರ್ಚು ವೆಚ್ಚ ಜಾಸ್ತಿ ಇಲ್ಲದೆ ನಾವು ಸುಲಭವಾಗಿ ಅಂದವಾಗಿ ಈ ಹೂಗಳನ್ನು ತಯಾರಿಸಬಹುದು. ಇದಕ್ಕೆ ಬೇಕಾಗುವಂಥ ವಸ್ತುಗಳು ಯಾವುದಂತಂದರೆ ನಾನೀಗ ತೋರಿಸ್ಕೊಡ್ತೀನಿ. ನೋಡಿ, ಇದು ಬಣ್ಣ ಬಣ್ಣದ ಮಣಿಗಳು. ಈ ಮಣಿಗಳು ನಮಗೆ ಮ್ಯಾಚಿಂಗ್ ಆಗೋ ರೀತಿ ನಾವು ಸೆಲೆಕ್ಟ್ ಮಾಡಿ ಇಟ್ಕೊಳ್ಬೇಕು. ಇದು ಗಮ್ ಟೇಪ್ ಅಂತ ಕರೀತಾರೆ. ಇದು ಇದರ ಹೂವಿನ ಒಂದು ಭಾಗಕ್ಕೆ ನಾವು ಇದನ್ನು ಸುತ್ತಬೇಕು. ಆವಾಗ ಹಸಿರಾಗಿ ನಮಗೆ ಕಾಣಿಸುತ್ತೆ ಕೆಳಗಿನ ಭಾಗ. ಮತ್ತು ನಮಗೆ ಇಲ್ಲಿ ಉಲ್ಲನ್ಗಳು ನಮಗೆ ಯಾವ ಕಲರ್ ಬೇಕೋ ಆ ಕಲರ್ ಫ್ಲವರ್ ಮಾಡೋಕ್ಕೆ ನಮಗೆ ಆಯ್ಕೆ ಮಾಡ್ಕೊಳ್ಬಹುದು, ಉಲ್ಲನನ್ನು ಆಯ್ಕೆ ಮಾಡ್ಕೊಳ್ಬಹುದು. ಮತ್ತು ಕ್ರೋಶ ಕಡ್ಡಿ ಒಂದು ನಮಗೆ ಬೇಕಾಗುತ್ತೆ. ಇದು 12ನೇ ನಂಬರಿನ ಒಂದು ಕ್ರೋಶನ ನಾನು ತೊಗೊಂಡಿದ್ದೇನೆ. ಮತ್ತು ಅದನ್ನು ತಯಾರು ಮಾಡ್ಕೊಳ್ಳೋಕ್ಕೆ ಕಟ್ಟಬೇಕಾದ್ರೆ ಒಂದು ದಾರ ಬೇಕಾಗುತ್ತೆ, ಮತ್ತು ಕತ್ರಿ ಬೇಕಾಗುತ್ತೆ, ಮತ್ತು ಈ ಥರ ಒಂದು ತಂತಿಗಳನ್ನು ನಾನು ತೊಗೊಂಡಿದ್ದೀನಿ. ಈ ತಂತಿಗಳಾದರೆ ನಮಗೆ ಹೇಗೆ ಬೇಕು ಹಾಗೆ ನಾವು ಬೆಂಡ್ ಮಾಡಿಕೊಂಡು ನಾವು ಮಾಡ್ಕೊಳ್ತಾ ಹೋಗ್ಬೋದು. ಇಲ್ಲ ಅಂತಂದರೆ ಈ ಕಡ್ಡಿಗಳನ್ನು ಕೂಡ ನಾವು ಸ್ವಲ್ಪ ಸರಿಯಾಗಿ ಮಾಡ್ಕೊಂಡು ಕಡ್ಡಿಗಳನ್ನು ಬೇಕಾದರೂ ಕೂಡ ನಾವಿಲ್ಲಿ ಬಳಸ್ಕೋಬಹುದು. ನಿಮಗೆ ಯಾವುದು ಸಿಗುತ್ತೆ ಬೇಗ ಆ ಥರ ಕಡ್ಡಿ ಇದನ್ನು ನಾವು ಬಳಸ್ಕೋಬೋದು. ನೋಡಿ, ಈ ಥರ ನಾನು ಒಂದು ಮಣಿಯನ್ನು ಪೋಣಿಸ್ಕೊಂಡು ರೆಡಿಯಾಗಿ ಇಟ್ಕೊಂಡಿದ್ದೀನಿ. ನೋಡಿ, ಫಸ್ಟು ನಾನು ಒಂದು 3 ಚೈನನ್ನು ಹಾಕ್ಕೊಳ್ತಾ ಇದ್ದೀನಿ. ಹೂವಿನ ದಳಗಳನ್ನು ಮೊದಲು ನಾವು ರೆಡಿ ಮಾಡ್ಕೋಬೇಕು. ಇದು ಬಹಳ ಸುಲಭ. ಇದನ್ನು ನಾವು ಬಹಳ ಸುಲಭವಾಗಿ ಒಂದು ದಾರನ ಲೂಸ್ ಬಿಡಬೇಕು. ಹಿಂಗೆ ಎಳ್ಕೊಂಡ್ರೆ ನಮ್ಗೆ ಎಷ್ಟುದ್ದ ಬೇಕೋ ಅಷ್ಟುದ್ದ ಬರುತ್ತೆ. ಸೊ ಮತ್ತೆ ಇಲ್ಲಿ ಹೋಗಿ ನೋಡಿ, ಬಹಳ ನಿಧಾನಕ್ಕೆ ಲೂಸ್ ಬಿಟ್ಕೊಂಡು ನಾವು ಇದನ್ನು ಎಳ್ಕೊಂಡು ಹೋಗಬೇಕು. ಆವಾಗ ಈ ಥರ ನೋಡಿ, ಈ ಥರ ಎಳೆದಾಗ ನಮಗೆ ಈ ಥರ ಬರುತ್ತೆ. ಇದನ್ನು 4 ಸರಿ ನಾವು ಈ ಥರ ಇದನ್ನು ಮಾಡ್ಕೊಳ್ಬೇಕು. ಈ ಥರ ನೋಡಿ, ಈ ಥರ ಬರುತ್ತೆ. ಮತ್ತು ಇನ್ನೊಂದು ಸರಿ ಆ ಥರನೇ ಹಾಕೋಬೇಕು. ಈ ಥರ ಎಳ್ಕೊಂಡು ಮತ್ತು ಇದನ್ನು ನಾವು ಗಟ್ಟಿಯಾಗಿ ನಾವು ಲಾಕ್ ಮಾಡ್ಕೋಬೇಕು. ಈ ಥರ ಲಾಕ್ ಮಾಡಿಕೊಂಡಾಗ ನಮಗೆ ಒಂದು ಹೂವಿನ ದಳ ಇಲ್ಲಿ ನಮಗೆ ಸಿದ್ಧ ಆಗುತ್ತೆ. ಇದನ್ನು ತೆಗೆದು ಮತ್ತೆ ಈಗ ನಾವೇನು ಮಾಡಬೇಕು, ಇಲ್ಲಿ ಉಳಿದಂಥ ದಾರನ ಇಲ್ಲಿ ಹಿಂದೆ ತಗೊಂಡು ನಾವು ಇಲ್ಲಿ ಈ ದಾರದ ಸಹಾಯದಿಂದ ನಾವು ಇದನ್ನು ಕಟ್ಕೋಬೇಕು. ಈ ಥರ ಕಟ್ಕೋಬೇಕು.
ನೋಡಿ, ಈ ಥರ ಕಟ್ಕೊಂಡು ಇದು ಒಂದೊಂದು ದಳಗಳು, ಇದೊಂದು ಒಂದು ದಳ ಥರ ನಮಗೆ ರೆಡಿ ಆಯಿತು. ಈಗ ನೋಡಿ, ನಾನು ಈ ತಂತಿಗೆ ಒಂದು ಮಣಿಯನ್ನು ಪೋಣಿಸಿ ಸಿದ್ಧವಾಗಿ ಇಟ್ಕೊಂಡಿದ್ದೀನಿ. ಮತ್ತು ಈಗ ಆಲ್ರೆಡಿ ನಾನು ಈ ಬಣ್ಣದಲ್ಲಿ ನಾನು ಈ ಥರ ದಳಗಳನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮೊದಲಿಗೆ ಈ ದಳಗಳನ್ನು ನಾವು ಜೋಡಿಸ್ಕೊಳ್ಬೇಕು. ಕರೆಕ್ಟಾಗಿ ಬರೋ ಹಾಗೆ ನೀಟಾಗಿ ಜೋಡಿಸ್ಕೊಳ್ಬೇಕು. ಈ ಥರ 5 ದಳಗಳನ್ನು ನಾನು ಮಾಡ್ಕೊಂಡಿದ್ದೀನಿ. ಬೇಕಾದರೆ 6 ಬೇಕಾದರೂ ಕೂಡ ನಾವಿಲ್ಲಿ ಮಾಡ್ಕೋಬೋದು. ಈ ಥರ ದಳಗಳನ್ನು ಅರೇಂಜ್ ಮಾಡಿಕೊಂಡು ಈ ಥರ ಇದನ್ನು ಮೊದಲು ನಾವೊಂದು ದಾರದಲ್ಲಿ ಮತ್ತಿನ್ನೊಂದು ಸರಿ ಕಟ್ಕೋಬೇಕು. ನೋಡಿ, ಈ ಥರ ಹೂವಿನ ನಾವು ಕಟ್ತೀವಲ್ಲ, ಆ ರೀತಿ ಒಂದು 2 ಸರಿ ಕಟ್ಕೊಳ್ಬೇಕು. ಇದು ಕಟ್ಕೊಂಡು ಈಗ ನಾವು ರೆಡಿ ಮಾಡಿಟ್ಕೊಂಡಂಥ ಈ ತಂತಿಯನ್ನು ಈ ಮಧ್ಯಭಾಗದಲ್ಲಿ ನಾವು ಸೇರಿಸಿ ನೋಡಿ, ಈ ಥರ ಇದನ್ನು ಮತ್ತೆ ನಾವು ಈ ಥರ ಕಟ್ಕೋಬೇಕು, ಭದ್ರವಾಗಿ ಕಟ್ಕೋಬೇಕು. ನಾವು ಇಲ್ಲಿ ಆಮೇಲೆ ಸರಿ ಮಾಡ್ಕೋಬೋದು, ಇನ್ನೊಂದು ಸರಿ ನಾವು ಕೂಡ ಇದನ್ನು ಸರಿ ಮಾಡ್ಕೋಬೋದು. ಮತ್ತು ಇಲ್ಲಿ ಕೆಳಗಡೆ ಬಂದಿರುವಂಥ ಉಲ್ಲನ್ ಇದನ್ನು ಕೂಡ ನಾವು ದಾರದಲ್ಲಿ ಟೈಟ್ ಮಾಡ್ಕೋಬೇಕು. ಈ ಥರ ಟೈಟ್ ಮಾಡ್ಕೊಂಡು ಆದ ನಂತರ ನಾವು ಈ ಗಮ್ ಟೇಪ್ ನಾವು ಇದಕ್ಕೆ ಸುತ್ತಾಗ ನಮಗೆ ಇದು ಚೆನ್ನಾಗಿ ನಮಗೆ ಕಾಣಿಸುತ್ತೆ. ಮತ್ತು ಇದು ಈ ಭಾಗ ಎಲ್ಲ ನಮಗೆ ಹೂವಿನ ಕಡ್ಡಿ ಥರ ಅಥವಾ ಅದರ ಒಂದು ಇದ್ರ ಥರ ಹೂವಿನ ಕಡ್ಡಿ ಥರ ನಮಗೆ ಇಲ್ಲಿ ಕಾಣಿಸುತ್ತೆ. ನೋಡಿ, ಈ ಥರ ಭದ್ರವಾಗಿ ಇದನ್ನು ಎಳೆದಷ್ಟು ಕೂಡ ನಮಗೆ ಅದು ಗಮ್ ಟೇಪು ಚೆನ್ನಾಗಿ ಅಂಟ್ಕೊಳ್ಳುತ್ತೆ. ಸೊ ಈ ಥರ ನಾವು ನೋಡಿ, ಈ ಥರ ನೋಡಿ, ಈ ಥರ ಸುತ್ಕೊಳ್ತಾ ಹೋಗಬೇಕು. ನೋಡಿ, ಈ ಥರ ಬಹಳ ಸುಲಭವಾಗಿ ನಾವು ಇದನ್ನು ಹೂವನ್ನು ನಾವು ತಯಾರಿಸ್ಕೊಳ್ತಾ ಹೋಗ್ಬೋದು. ಹೆಚ್ಚು ಸಮಯ ಕೂಡ ಇಡ್ಸಲ್ಲ. ಇದನ್ನು ನಾವು ನೀಟಾಗಿ ಅರೇಂಜ್ ಮಾಡ್ಕೋಬೋದು ಈ ಥರ.
ತಂತಿಯಾಗಿರೋದ್ರಿಂದ ನಾನಿಲ್ಲಿ ಬೆಂಡ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ನೋಡಿ, ಇದೊಂದು ಹೂವು ನಮಗೆ ಸಿದ್ಧ ಆಯಿತು. ಈ ಥರ ಮಾಡಿಕೊಂಡ್ರೆ ನಮಗೆ ಒಂದು ವಾಸ್ಗಿಡೋದಕ್ಕೆ ನಮಗೆ ಹೂಗಳು ತುಂಬ ಚೆನ್ನಾಗಿ ನಮಗೆ ಕಾಣಿಸುತ್ತೆ. ಈ ನನ್ನ ಒಂದು ಹೊಸ ಐಡಿಯಾ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಫ್ರೆಂಡ್ಸ್. ನೋಡಿ, ನಾನು ತಯಾರಿಸಿರುವಂತಹ ಉಲ್ಲನ್ನಿನ ಹೂಗಳು. ನಾನು ಇದಕ್ಕೆ ಗೋಲ್ಡ್ ಮಣಿಯನ್ನು ಬಳಸ್ಕೊಂಡಿದ್ದೀನಿ ಮತ್ತು ಮುತ್ತಿನ ಮಣಿಗಳನ್ನು ಕೂಡ ಇಲ್ಲಿ ಬಳಸ್ಕೊಂಡಿದ್ದೀನಿ. ಈ ಥರ ನಾವು ರೆಡಿ ಮಾಡಿ ಎಲ್ಲಿ ಬೇಕಾದರೂ ಕೂಡ ಇಟ್ಟು ನಾವು ಟೇಬಲ್ ಮೇಲೆ ಅಲಂಕರಿಸ್ಬೋದು. ನೀವು ಮಾಡಿ ನೋಡಿ ಫ್ರೆಂಡ್ಸ್. ನಮಸ್ಕಾರ.